ಇಡ್ಲಿ ಕಡಾಯಿ ಈ ಒಂದು ಸಿನಿಮಾದ ಮುಖಾಂತರ ಧನುಷ್ ಇಟ್ಕೊಡ್ತಾರಲ್ವೋ ಗೊತ್ತಿಲ್ಲ, ಬಟ್ ಸಿನಿಮಾ ಮಾತ್ರ ತುಂಬ ಚೆನ್ನಾಗಿದೆ. ಒಂಥರ ಒಳ್ಳೆ ಎಮೋಷನ್ ಮೂವಿ. ತಿರು ಸಿನಿಮಾದ ಮೇಲೆ ಇದು ಅವರ ಒಂದು ಬೆಸ್ಟ್ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನಾನು ಇದ್ದಿದ್ದನಿದ್ದಂಗೆ ಯಾವುದೇ ಫಿಲ್ಟ್ರ್ ಇಲ್ದಂಗೆ ಸ್ಟ್ರೈಟಾಗಿ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ welcome back to my channel. Dhanush ಅವರೇ ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿದಂಥ ಸಿನಿಮಾ ಈ ಒಂದು ಇಡ್ಲಿ ಕೊಟ್ಟು. ಸಿನಿಮಾದ ಕಾನ್ಸೆಪ್ಟು ಎಲ್ಲ ತುಂಬ ಯೂನಿಕ್ ಆಗಿದೆ. ಅಷ್ಟೆಲ್ಲ ಸಿನಿಮಾನೂ ಕೂಡ ತುಂಬ ರಿಯಲಿಸ್ಟಿಕ್ಕಾಗಿ ನೀಟಾಗಿ ಯಾವುದೇ ಆರ್ಭಟ ಇಲ್ದಂಗೆ ಪ್ರೆಸೆಂಟ್ನ ಮಾಡಿದ್ದಾರೆ. ಅದು ತುಂಬ ಇಷ್ಟ ಆಯಿತು ನನಗೆ. ನಾನು ಈ ಥರ ಸಿನಿಮಾಗಳನ್ನ ತುಂಬ ಇಷ್ಟಪಡ್ತೀನಿ. ಬಟ್ಟು ಇವರು ಈ ಒಂದು ಸಿನಿಮಾನ ರಿಲೀಸ್ ಮಾಡಿದಂಥ ಟೈಮು ಸರಿ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಕಾಂತಾರ ಒಳ್ಳೆ ರೆಕಗ್ನೈಸೇಷನ್ ಬಂದಿದೆ, ಥಿಯೇಟ್ರುಗಳು ಕೂಡ ತುಂಬ ಸಿಕ್ಕಿದ್ದಾವೆ, ಈಗೀಗ ಸಖತ್ತಾಗೆ ಪಿಕಪ್ ಆಗ್ತಾಯಿದೆ. ಬಟ್ ಇಡ್ಲಿ ಕೊಟ್ಟುಗೆ ಈ ಒಂದು ಕಾಂತಾರ ನಮ್ಮ ಸಿನಿಮಾದಿಂದ ಬರಬೇಕಾದಂಥ ಕಲೆಕ್ಷನ್ ಬರ್ತಾ ಇಲ್ಲ. ನಮ್ಮ ಸಿನಿಮಾ ಸೂಪರಾಗಿದೆ, Kantara mind blowing movie. But ಈ ಒಂದು ಸಿನಿಮಾನೂ ಕೂಡ ಚೆನ್ನಾಗೇ ಇದೆ. ನಾನು ನಮ್ಮ ಕಾಂತಾರನ ಜಾಸ್ತಿ ಮಾಡಿ ಮಾತಾಡಲ್ಲ, ಇಲ್ಲಿ ನಾನು ಇಡ್ಲಿ ಕೊಟ್ಟು ಸಿನಿಮಾನ ಕಡಿಮೆ ಮಾಡಿ ಮಾತಾಡಲ್ಲ. ನಮ್ಮದು ಬಿಡಿ ಮೈಂಡ್ ಬ್ಲೋಯಿಂಗ್ ಸಿನಿಮಾ, ಬಟ್ ಇಲ್ಲಿ ಇದ್ರ ಬಗ್ಗೆ ಮಾತಾಡೋಣ. ಧನುಷ್ ಅವರು ತಗೊಂಡಂಥ ಪಾಯಿಂಟು, ಅವ್ರಿಗಿರೋ ಸ್ಟಾರ್ಡಮ್ಮು ಎಲ್ಲ ಕೂಡ ತುಂಬ ಡಿಫ್ರೆಂಟಾಗಿದೆ. ಬಟ್ ಬಟ್ ಈ ಒಂದು ಸಿನಿಮಾನ ಅವರೇ ಡೈರೆಕ್ಟ್ ಮಾಡಿಕೊಂಡು ನಮ್ಮ ಕಣ್ಮುಂದೆ ತಂದಿದ್ದಾರಲ್ಲ, ಅದಕ್ಕೆ ಮೆಚ್ಕೊಬೇಕು. ಈ ಒಂದು ಸಿನಿಮಾದ ಪ್ಲಾಟ್ಲೈನ್ ವಿಷಯಕ್ಕೆ ಬಂದರೆ, ನಮ್ಮ ಮುರುಗನ್ ಒಬ್ಬ ಇಡ್ಲಿ ವ್ಯಾಪಾರಿಯ ಮಗ. ಅವರ ಒಂದು ಅಂಗಡಿ ಏನಿದೆ ಆ ಊರೆಲ್ಲ ಆ ಜಿಲ್ಲೆನಲ್ಲೇ ತುಂಬ ಫೇಮಸ್ಸು. ಅಂಥವ್ರ ಮಗ ಆದಂಥ ಮುರಳಿ, ತೆಲುಗು ವರ್ಷನಲ್ಲಿ ಮುರಳಿ ಅಂತ ಇದೆ, ತಮಿಳಲ್ಲಿ ಮುರುಗನ್ ಅಂತ ಇದೆ. ನಾನು ತೆಲುಗು ವರ್ಷನಲ್ಲಿ ನೋಡಿದೆ, ಅದಕ್ಕೋಸ್ಕರ ಮುರಳಿನ ಮುರುಗನ್ ಅಂತ ಕನ್ಫ್ಯೂಸ್ ಆಗ್ತಿದೆ. ಅವರು ನೇಟಿವಿಟಿಗೆ ತಕ್ಕಂಗೆ ಅಲ್ಲಿ ಮುರಳಿ ಅಂತ ಚೇಂಜ್ ಮಾಡ್ಕೊಂಡಿದ್ದಾರೆ. ಸೊ ಹೋಟೆಲ್ ಮ್ಯಾನೇಜ್ ಮಾಡ್ಕೊಂಡಂಥ ಮುರುಗನ್ನು ಫಾರಿನ್ಗೆ ಹೋಗಿ ಅಲ್ಲೊಂದು ದೊಡ್ಡ ಕಂಪ್ನಿಯಲ್ಲಿ ಸಿನ್ಸಿಯರಾಗಿ ವರ್ಕ್ ಮಾಡಿ ಒಳ್ಳೆ ಸ್ಟೇಜ್ಗೆ ಹೋಗ್ತಾರೆ. ಇವನ ಒಂದು ಸಿನ್ಸಿಯರಿಟಿನ ನೋಡ್ಬಿಟ್ಟು ಆ ಕಂಪ್ನಿಯ ಓನರು ತನ್ನ ಮಗಳನ್ನೇ ಆತನಿಗೆ ಕೊಡೋದಕ್ಕೆ ಸಿದ್ಧ ಆಗ್ತಾರೆ. ಮೀರಾಗೂ ಮುರುಗನ್ಗೂ ಇಲ್ಲಿ ಎಂಗೇಜ್ಮೆಂಟ್ ಕೂಡ ಆಗುತ್ತೆ. ಮದುವೆಗೆ ರೆಡಿ ಮಾಡ್ಕೊಳ್ಳೋ ಟೈಮಲ್ಲಿ ನಮ್ಮ ಮುರುಗನ್ನ ತಂದೆ ಸಾಯ್ತಾರೆ. ಅಂಥ ಟೈಮಲ್ಲಿ ಊರಿಗೆ ಹೋದಂಥ ಮುರುಗನ್ ಜೀವನ ಹೆಂಗೆ ಟರ್ನ್ ಆಯಿತು ಅಂತ ನಾವು ಸಿನಿಮಾದಲ್ಲೇ ನೋಡಬೇಕು. ಜಾಸ್ತಿ ಸ್ಪಾಯ್ಲರ್ ಬೇಡ, ಸಿನಿಮಾನ ನೋಡಿ ನೀವೊಂದು ಡಿಸಿಷನ್ಗೆ ಬನ್ನಿ. ತುಂಬ ಎಮೋಷನ್ನಾಗಿ ತೊಗೊಂಬಂದಿದ್ದಾರೆ ಗುರು ಸಿನಿಮಾನ ಮಾತ್ರ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ. ನನಗೆ ಫೈಟ್ ಸೀನ್ಸ್ಗಳಲ್ಲೂ ಕೂಡ ಸಖತ್ತು ರಿಯಲಿಸ್ಟಿಕ್ ಥಿಂಗ್ಸ್ನ ಆ್ಯಡ್ ಮಾಡಿದ್ರು, ಅದಕ್ಕೋಸ್ಕರ ತುಂಬ ಇಷ್ಟ ಆಯಿತು ಸಿನಿಮಾ ಮಾತ್ರ. ಧನುಷ್ ಅವರ ತಂದೆ ಪಾತ್ರ ಮಾಡಿದಂಥ ಶಿವನೇಶನ್ ಇವರು ಕೂಡ ಸಖತ್ತಾಗಿ ಆ್ಯಕ್ಟಿಂಗ್ನ ಮಾಡಿದ್ದಾರೆ. ಅವರ ತಂದೆಯ ಕ್ಯಾರೆಕ್ಟರ್ಗೆ ಸಖತ್ ಜಸ್ಟಿಫೈನ ಮಾಡಿದ್ದಾರೆ. ಮತ್ತು ನಿತ್ಯಾ ಮೀನನ್ ಕಯಾಲ್ ಅನ್ನೋ ಒಂದು ಕ್ಯಾರೆಕ್ಟ್ರನ್ನ ತುಂಬ ರಿಯಲಿಸ್ಟಿಕ್ಕಾಗಿ ಅಚ್ಚುಕಟ್ಟಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅದಕ್ಕೋಸ್ಕರ ತಾನೇ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದ್ದು. ನಿಜ ಗುರು, ಹಿಂದಿನ ಸಿನಿಮಾ ಇವ್ರ ಜೊತೆಗೆ ಆ್ಯಕ್ಟಿಂಗ್ ಮಾಡಿದಂಥ ತಿರು ಸಿನಿಮಾಗೆ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿತ್ತು. ಇದಕ್ಕೂ ಕೂಡ ಅಷ್ಟೇ ಸಖತ್ತಾಗಿ ಆ್ಯಕ್ಟಿಂಗ್ನ ಮಾಡಿದ್ದಾರೆ. ಮೇ ಬಿ ಇವ್ರಿಗೂ ಕೂಡ ಈ ಒಂದು ಸಿನಿಮಾದ ಮುಖಾಂತರ ಬರ್ಬೋದು. ನಿತ್ಯ ಮೀನನ್ ಮಾತ್ರ ಸೂಪರ್ ಆ್ಯಕ್ಟಿಂಗು.
ಸಿನಿಮಾ ತುಂಬ ಚೆನ್ನಾಗೇ ತೊಗೊಂಬಂದಿದ್ದಾರೆ. ಒಳ್ಳೆ ಎಮೋಷನ್ ಜರ್ನಿ ಮತ್ತು ನಮ್ಮ ಒಂದು ಬ್ಯುಸಿ ಲೈಫ್ ಏನು ಅಂತ ಆ್ಯಕ್ಚುಲಾಗಿ ಇದರಲ್ಲಿ ತೋರಿಸಿದ್ದಾರೆ. ಸಿನಿಮಾನ ನೋಡಿಲ್ಲ ಅಂದರೆ ನೋಡೋದಕ್ಕೆ ಟ್ರೈ ಮಾಡಿ. ನೋಡಿದರೆ ನಿಮ್ಗೆ ಯಾವ ಥರ ಫೀಲ್ ಕೊಡುತ್ತೆ ಅಂತ ಕಮೆಂಟ್ ಮಾಡಿ. ಒಳ್ಳೆ ಫೀಲ್ ಗುಡ್ ಮೂವಿ ಗುರು. ಅಷ್ಟು ಮಾತ್ರ ಸಾಲದು, ಇನ್ನೊಂದು ಸ್ವಲ್ಪ ಮಾತಾಡೋಣ ಅದು ನಮ್ಮ ಕಾಂತಾರ ಬಗ್ಗೆ. ಬೇರೆ ವಿಡಿಯೋ ಮಾತಾಡ್ಬೋದು, ಬಟ್ಟು ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅಷ್ಟು ಬೇರೆ ವಿಡಿಯೋ ಮಾಡೋದಕ್ಕೆ ಟೈಮ್ ಇಲ್ಲ. ಬಟ್ಟು ಟೈಮ್ನ ಮಾಡ್ಕೊತೀನಿ ಮುಂದೆ. ಸದ್ಯಕ್ಕೆ ಮಾತಾಡೋಣ. ಕಾಂತಾರ ಮಾತ್ರ ಯುನಾನಿಮಸ್ ಪಾಸಿಟಿವ್ ಟಾಕು ಗುರು. ಯಾವ ನೀನೇ ಬಾಯ್ಕಾಟ್ ಮಾಡಿ ಏನೇ ನೆಗೆಟಿವ್ ರಿವ್ಯೂಸ್ ಕೊಟ್ಟರು, ಅಂದರೆ ಸಿನಿಮಾ ಹೆಂಗಿದ್ರಂಗೆ ಕೊಡಲಿ ಬೇಜಾರಾಗೋಲ್ಲ, ಬಟ್ ಚೆನ್ನಾಗಿದ್ರೆ ಚೆನ್ನಾಗಿಲ್ಲ ಅಂತ ಕಕ್ಷೆ ಕಟ್ಕೊಂಡು ಕೊಟ್ಟಂಗಿತ್ತು ತೆಲುಗು ರಿವ್ಯೂವರ್ಸು ರಿವ್ಯೂ ಕೊಟ್ಟಿದ್ದು ಇದಕ್ಕೆ. ಬಟ್ ಸಿನಿಮಾ ಮಾತ್ರ ನಮ್ಮ ಕಾಂತಾರ ಮೈಂಡ್ ಬ್ಲೋಯಿಂಗ್ ಆಗಿದೆ. ನಿಜವಾಗ್ಲೂ ಕಾಂತಾರದ ಲಾಸ್ಟಲ್ಲಿ ಏನು ನಾವು ಒಂದು ಇಪ್ಪತ್ತು ನಿಮಿಷ ಸೀಕ್ವೆನ್ಸ್ನ ನೋಡ್ತೀವೋ ಆ ಒಂದು ಅರ ಒಂದೂವರೆ ಗಂಟೆ ಎರಡು ಗಂಟೆ ಹಂಗೇ ಇದೆ ಸಿನಿಮಾದಲ್ಲಿ ಮೇಂಟೈನ್ ಆಗಿದೆ. ಆಲ್ಮೋಸ್ಟ್ ಅಲ್ಲಿ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆದಾಗಲಿಂದ ಒಂದು ಥರ ಊಪು. ಸಿನಿಮಾ ನೋಡಿ ಬಂದಿರ್ತೀರ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಈ ಒಂದು ಎಕ್ಸ್ಪೀರಿಯೆನ್ಸು. ಇನ್ನು ಕಲೆಕ್ಷನ್ಸ್ ಬಗ್ಗೆ ತುಂಬ ಫೇಕು ನೆಗೆಟಿವ್ ರಿಪೋರ್ಟ್ ಬರ್ತಾ ಇದ್ದಾವೆ ಗುರು. ಅದು ನಿಜನೋ ಸುಳ್ಳೋ ನನಗೂ ಗೊತ್ತಾಗ್ತಾ ಇಲ್ಲ. ಕೆಲವರೇನೋ ಓಪನಿಂಗ್ ಡೇನೇ ಎಂಬತ್ತೊಂಬತ್ತು ಕೋಟಿ ಕಲೆಕ್ಷನ್ ಮಾಡ್ತು ಅಂತಾರೆ, ಇನ್ನೆರಡನೇ ದಿನಕ್ಕೆ ಎಪ್ಪತ್ತೆಂಬತ್ತು ಕೋಟಿ ಕಲೆಕ್ಷನ್ ಮಾಡ್ತು ಅಂತಾರೆ, ಮತ್ತು ಮೂರನೇ ದಿನಕ್ಕೆ ಒಳ್ಳೆ ಕಲೆಕ್ಷನ್ ಮಾಡಿದೆ ಅಂತಾರೆ. ಬಟ್ ಒಂಬಾಳೆ ಅವರು ಯಾವುದೇ ಥರ ಇಲ್ಲಿವರೆಗೂ ಕಲೆಕ್ಷನ್ಸ್ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಮೊದಲನೇ ದಿನ ಇಷ್ಟು ಟಿಕೆಟ್ ಸೇಲ್ ಆಗಿದ್ದಾವೆ ಅಂತ ಅವರು ಪೋಸ್ಟರ್ ಹಾಕಿದರು. ಮತ್ತು ಎಲ್ಲ ಸೆಲೆಬ್ರಿಟೀಸು ಆ್ಯಕ್ಟರ್ಸು ಈ ಒಂದು ಸಿನಿಮಾನ ಹೊಗಳಿರೋದನ್ನ ಅವರು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕೊತಾ ಇದ್ದಾರೆ. ಬಟ್ ಅವ್ರಾಗ ಅವರೇ ಅಫಿಷಿಯಲ್ ಆಗಿ ತಿಳಿಸೋವರೆಗೂ ನಮಗೆ ಯಾವುದೇ ಕ್ಲಾರಿಟಿ ಇಲ್ಲ. ಯಾವುದೇ ಒಂದು ಬೇರೆ ರಿಪೋರ್ಟ್ನ ನಂಬೋದಕ್ಕೆ ಹೋಗಬೇಡಿ. ಬಟ್ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಸಿನಿಮಾ ಫಸ್ಟ್ ಡೇನೇ ಮೂವತ್ತೆರಡು ಮೂವತ್ತ್ಮೂರು ಕೋಟಿಗಿಂತ ಒಳ್ಳೆ ಓಪನಿಂಗ್ನ ತಗೊಂಡಿದೆ, ಅದು ಮಾತ್ರ ನಿಜ. ಇನ್ನೊಂದು ನಿಜ ಗುರು, ಈ ಒಂದು ಸಿನಿಮಾ ಪಕ್ಕ ತೌಸಂಡ್ ಕ್ರೋ ಕೋಟಿನ ತಟ್ಟುತ್ತೆ, ಅದು ಮಾತ್ರ ಕನ್ಫರ್ಮು, ಬೇಕಾದ್ರೆ ಬರೆದಿಟ್ಕೊಳ್ಳಿ. ಎಷ್ಟೇ ಆಗಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಈ ಒಂದು ವರ್ಷ ಸಖತ್ತಾಗಿ ಕಮ್ಬ್ಯಾಕ್ ಮಾಡ್ತು. ಮಹಾವತಾರ್ ನರಸಿಂಹ ಸೂಪರ್ ಹಿಟ್ ಆಯಿತು, ಅದರಲ್ಲೂ ಡಿವೈನ್ ಬ್ಲಾಕ್ ಬಸ್ಟರು, ಅದ್ರ ಮಧ್ಯದಲ್ಲಿ ಸು ಫ್ರಮ್ ಸೋ ಇದು ಕೂಡ ಸೂಪರ್ ಹಿಟ್ ಆಯಿತು. ಅದಾದಮೇಲಿಂದ ಬಂದಂಥ ಕಾಂತಾರ ಒನ್ಸ್ ಅಗೈನ್ ತೌಸಂಡ್ ಕ್ರೋನ ಕೊಟ್ಟು ಎರಡನೇ ಸಲ ನಾವೇನೋ ಅಂತ ಪ್ರೂವ್ ಮಾಡುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ತುಂಬ ಹೆಮ್ಮೆ ಆಗುತ್ತೆ ಗುರು, ಅದು ಮಾತ್ರ. ಮತ್ತಿನ್ನೇನು ತಾನೇ ಹೇಳಬಲ್ಲೆ, ನೋಡೋಣ ನಮ್ಮ ಒಂದು ಡಿವೈನ್ ಜರ್ನಿ ಎಲ್ಲಿಗೆ ಹೋಗುತ್ತೆ ಅಂತ. ಇಡ್ಲಿ ಕೊಟ್ಟು ಅಥವಾ ಇಡ್ಲಿ ಕಡಾಯಿ ಎರಡೂ ಒಂದೇ ಸಿನಿಮಾ, ಬಟ್ ಟೈಟ್ಲು ಬೇರೆ ಬೇರೆ, ಬಟ್ ನೇಟಿವಿಟಿಗೆ ತಕ್ಕಂಗೆ ಚೇಂಜ್ ಮಾಡಿದ್ರೆ ಟೈಟಲ್ನ. ಸಿನಿಮಾ ಚೆನ್ನಾಗಿದೆ, ನೋಡಿಲ್ಲ ಅಂದರೆ ನೋಡಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಕಾಂತಾರನ ಥಿಯೇಟರ್ನಲ್ಲಿ ನೋಡೋದು ಮಿಸ್ ಮಾಡ್ಕೊಂಡಿದ್ದೀರ ಅಂದರೆ ಅದಕ್ಕಿಂತ ದೊಡ್ಡ ಫೂಲಿಶ್ನೆಸ್ ಇನ್ನೇನೂ ಇಲ್ಲ. ಹೋಗಿ ಥಿಯೇಟರ್ನಲ್ಲಿ ನೋಡಿ, ಸೂಪರ್ ಮೂವಿ. ಆ ಒಂದು ಸಿನಿಮಾಗೆ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟು. ನಾನು ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ಬಾಯ್.